ಶರನ್ನವರಾತ್ರಿ ಪ್ರಯುಕ್ತ ಹಾರೋಹಳ್ಳಿಯ ಪ್ರಸಿದ್ಧ ಅರುಣಾಚಲೇಶ್ವರ ಸ್ವಾಮಿ ದೇವಾಲಯ ಮತ್ತು ಚಾಮುಂಡೇಶ್ವರಿ ಅಮ್ಮನವರ ದೇವಾಲಯಗಳ ಸಂಯುಕ್ತಾಶ್ರಯದಲ್ಲಿ ಅದ್ದೂರಿ ದಸರಾ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ದಿನಾಂಕ 22.09.2025ರಿಂದ 1.10.2025 ಬುಧವಾರದವರೆಗೆ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ದಿನಾಂಕ 30.09.2025 ಮಂಗಳವಾರ ದುರ್ಗಾಷ್ಟಮಿ ಪ್ರಯುಕ್ತ ಚಾಮುಂಡೇಶ್ವರಿ ದೇವಿಗೆ ವಿಶೇಷ ಕುಂಕುಮಾರ್ಚನೆ ಮಾಡಲಾಗುವುದು. ಕುಂಕುಮಾರ್ಚನೆಯಲ್ಲಿ ಮಹಿಳೆಯರು ಪಾಲ್ಗೊಳ್ಳಬಹುದು. ದಿನಾಂಕ 28.09.2025 ಭಾನುವಾರ ಬೆಳಗ್ಗೆ 9:30 ರಿಂದ ಸಂಜೆ 6:30ರವರೆಗೆ ರಾಜ್ಯಮಟ್ಟದ ಕುಸ್ತಿ ಪಂದ್ಯಾವಳಿಯನ್ನು ಹಾರೋಹಳ್ಳಿ ಸರ್ಕಾರಿ ಶಾಲಾ ಮೈದಾನದಲ್ಲಿ ಏರ್ಪಡಿಸಲಾಗಿದೆ. ಕುಸ್ತಿ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ವಿನಂತಿ. ದಿನಾಂಕ 2.10.2025 ಗುರುವಾರ ಸಂಜೆ 4:30 ರಿಂದ ರಾತ್ರಿ 12 ಗಂಟೆಯವರೆಗೆ ಅದ್ದೂರಿ ದಸರಾ ಮೆರವಣಿಗೆ ಹಮ್ಮಿಕೊಳ್ಳಲಾಗಿದ್ದು, ಚಾಮುಂಡೇಶ್ವರಿ ಅಮ್ಮನವರ ಹೂವಿನ ಪಲ್ಲಕ್ಕಿ ಉತ್ಸವ ಕಲಾ ತಂಡಗಳೊಂದಿಗೆ ಮೆರವಣಿಗೆ ಮಾಡಲಾಗುವುದು. ರಾತ್ರಿ 8 ಗಂಟೆಗೆ ಬನ್ನಿ ಪೂಜೆ ವಿಧಿವತ್ತಾಗಿ ನೆರವೇರಲಿದೆ. ರಾತ್ರಿ 8:30ಕ್ಕೆ ಸರ್ಕಾರಿ ಶಾಲಾ ಆಟದ ಮೈದಾನದಲ್ಲಿ ಆಕರ್ಷಕ ಮದ್ದುಗುಂಡು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದಸರಾ ಮಹೋತ್ಸವವನ್ನು ಯಶಸ್ವಿಗೊಳಿಸಬೇಕು ಎಂದು ದಸರಾ ಆಚರಣಾ ಸಮಿತಿ ಅಧ್ಯಕ್ಷರಾದ ಗೌತಮ್ ಗೌಡ ಮತ್ತು ಸಂಚಾಲಕರಾದ ಎಂ ಮಲ್ಲಪ್ಪನವರು ಪತ್ರಿಕಾಗೋಷ್ಠಿಯಲ್ಲಿ ವಿನಂತಿಸಿಕೊಂಡರು.
ನೂತನ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಹಾರೋಹಳ್ಳಿ ತಾಲೂಕಿನ ಹಾರೋಹಳ್ಳಿ ಕೇಂದ್ರ ಹಾರೋಹಳ್ಳಿ ಗ್ರಾಮದಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನ, ಅರುಣಾಚಲೇಶ್ವರ ದೇವಸ್ಥಾನ ಎರಡು ಇತಿಹಾಸ ಪ್ರಸಿದ್ಧವಾದ ದೇವಸ್ಥಾನ. ಈ ಹಾರೋಹಳ್ಳಿನಲ್ಲಿ ದಸರಾ ಉತ್ಸವ ನೂರಾರು ವರ್ಷಗಳಿಂದ ನಡ್ಕೊ ಬರ್ತಾಯಿತ್ತು. ಸಣ್ಣ ಸಣ್ಣ ಮಟ್ಟದಲ್ಲಿ ಕಳೆದ 9 ವರ್ಷಗಳಿಂದ ಅತಿ ಅದ್ಭುತವಾಗಿ ಅದ್ಧೂರಿಯಾಗಿ ದಸರಾವನ್ನು ಆಚರಣೆ ಮಾಡ್ಕೊ ಬರ್ತಾ ಇದ್ದೀವಿ. ಈ ವರ್ಷದ ನವರಾತ್ರಿ ಕಾರ್ಯಕ್ರಮ ಈ ಕಳೆದ 23 ದಿವಸದ ಹಿಂದೆ ಪ್ರಾರಂಭ ಆಗಿದೆ. ಇವತ್ತು ಮೂರನೇ ದಿವಸ. ಇನ್ನೂ 7 ದಿನಗಳ ಕಾಲ ಒಂದು ನವರಾತ್ರಿ ಕಾರ್ಯಕ್ರಮ ನಡೀತಿದೆ. ಹಾಗೆಯೇ 28/9/2025ರಂದು ಭಾನುವಾರ ದಸರಾ ಪ್ರಯುಕ್ತ ಹಾರೋಹಳ್ಳಿ ಶಾಲಾ ಆವರಣದಲ್ಲಿ ಮೈದಾನದಲ್ಲಿ ವಿಜೃಂಭಣೆಯಾದಂಥ ಅಮೋಘವಾದಂಥ ರಾಜ್ಯ ಮಟ್ಟದ ಕುಸ್ತಿ ಪಂದ್ಯಾವಳಿಯನ್ನು ನೇಮಕ ವ್ಯವಸ್ಥೆ ಮಾಡಿದ್ದೇವೆ. ಅದೇ ರೀತಿ ನಾವು ದಿನಾಂಕ 2/10/2025ರಂದು ಗುರುವಾರ ಬಹಳ ಅದ್ಧೂರಿಯಾದ ಒಂದು ಕಾರ್ಯಕ್ರಮ, ದಸರಾ ಮೆರವಣಿಗೆ ಕಾರ್ಯಕ್ರಮ. ದಸರಾ ಮೆರವಣಿಗೆಯನ್ನು ಖ್ಯಾತ ಕವಿಗಳು ಮತ್ತು ಸಾಹಿತಿಗಳಾದಂಥ ಹಂಪ ನಾಗರಾಜಯ್ಯನವರು ಉದ್ಘಾಟನೆ ಮಾಡಿಕೊಡಲಿದ್ದಾರೆ. ಆ ಒಂದು ಕಾರ್ಯಕ್ರಮಕ್ಕೆ ಆಶೀರ್ವಚನ ನೀಡೋಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಕ್ಕಂಥವರು ಶ್ರೀ ಶ್ರೀ ಆನಂದ್ ಗುರೂಜಿಯವರು. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸಮಿತಿಯ ಅಧ್ಯಕ್ಷರಾದ ಗೌತಮ್ ಗೌಡರು, ನಮ್ಮ ದೇವಸ್ಥಾನದ ಧರ್ಮದರ್ಶಿ ಸಮಿತಿ ಅಧ್ಯಕ್ಷರಾದಂಥ ಆದಿತ್ಯ ರಸರಂಜನ್ ಅವರು, ನಮ್ಮ ಸಮಿತಿಯ ಎಲ್ಲ ಪದಾಧಿಕಾರಿಗಳು, ಸದಸ್ಯರು ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ. ಅದೇ ರೀತಿ ಸಾರ್ವಜನಿಕರು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಬಂದು ಈ ಒಂದು ಮೆರವಣಿಗೆ, ಅದ್ಧೂರಿ ಕಲಾತಂಡಗಳು, ಅದ್ಧೂರಿ ಪಲ್ಲಕ್ಕಿಗಳು, ಅದ್ಧೂರಿ ಮದ್ದುಗುಂಡು ಕಾರ್ಯಕ್ರಮ, ಕಣ್ಮನ ತಣಿಸುವ ಅದ್ಧೂರಿ ಮದ್ದುಗುಂಡು ಕಾರ್ಯಕ್ರಮ ರಾತ್ರಿ 8:30ರಿಂದ 9:30 ಟೈಮ್ಗೆ ಈ ಎಲ್ಲ ಕಾರ್ಯಕ್ರಮವನ್ನು ಸಾರ್ವಜನಿಕರು, ಭಕ್ತಾದಿಗಳು ನೋಡಿ ನಮ್ಮನ್ನು ಪ್ರೋತ್ಸಾಹಿಸಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತೀನಿ.